ತಾಲೂಕಿನ ಅಭಿವೃದ್ಧಿಗೋಸ್ಕರ ಅಧಿಕಾರಿಗಳ ಜೊತೆ ಸತತ 5 ಗಂಟೆಗಳ ಕಾಲ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ ಶಾಸಕ ಕಾಶಪ್ಪನವರ್. ಸಿಎಂ ಸಿದ್ದರಾಮಯ್ಯನವರನ್ನ ಬಿಟ್ಟರೆ ಈ ತರ ಸಭೆ ಮಾಡಿದ್ದು ರಾಜ್ಯದಲ್ಲಿ ಏಕೈಕ ಶಾಸಕ ಕಾಶಪ್ಪನವರು.
8 ವರ್ಷ ಆಗಿದೆ. 8 ವರ್ಷದಲ್ಲಿ ಈ ರೀತಿ ಅಧ್ಯಕ್ಷರು ಮತ್ತು ಸದಸ್ಯರು ಒಳಗೊಂಡಂತೆ ಅಧಿಕಾರಿಗಳನ್ನ, PDO ಅಧಿಕಾರಿಗಳನ್ನೆಲ್ಲ ಕೂರಿಸ್ಕೊಂಡು, PDO ಸಿಬ್ಬಂದಿಗಳನ್ನ ಕೂರಿಸ್ಕೊಂಡು ಮೋಸ್ಟ್ಲಿ ಮೀಟಿಂಗ್ ಮಾಡಿರೋದು ಇದೇ ಮೊದಲನೇ ಬಾರಿ ನಾನು attend ಮಾಡ್ತಾ ಇದ್ದೀನಿ. ಒಂದು ಸತಿ ಅಂದರೆ ನಾನು EO Badami ಇದ್ದಾಗ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಒಂದು ಸತಿ ಮೀಟಿಂಗ್ ಮಾಡಿದ್ರು. ಅದು ಬಿಟ್ಟರೆ ಎರಡನೇ ಶಾಸಕರು ಮೋಸ್ಟ್ಲಿ ನಮ್ಮ ಶಾಸಕರು, ಹುನಗುಂದ ಶಾಸಕರೇ ಮಾಡಿದ್ದಾರೆ.
ಜಿಲ್ಲಾ ಪಂಚಾಯಿತಿ ಬಾಗಲಕೋಟೆ, ತಾಲೂಕಾ ಪಂಚಾಯಿತಿ ಹುನಗುಂದ, ಇಳಕಲ್ ಅವಳಿ ತಾಲೂಕಿನ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್ ಇಳಕಲ್ ತಾಲೂಕಾ ಪಂಚಾಯಿತಿ ಆವರಣದಲ್ಲಿ ನವೆಂಬರ್ 29ರಂದು ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಗ್ರಾಮ ಪಂಚಾಯಿತಿಯ ಪಿಡಿಒ ಅಧಿಕಾರಿಗಳು ಮತ್ತು ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರ ಜೊತೆ ಸಭೆ ನಡೆಸಿದ ಶಾಸಕ ಕಾಶಪ್ಪನವರ್ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಮತ್ತು ಏನೇನು ಅಭಿವೃದ್ಧಿಯಾಗಬೇಕೆಂದು ಶಾಸಕರು ಸಭೆ ನಡೆಸಿದರು. ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಅಧಿಕಾರಿಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ತಮ್ಮ ತಮ್ಮ ಗ್ರಾಮದಲ್ಲಿ ಆಗಬೇಕಾಗಿರುವ ಕಾಮಗಾರಿಯ ಬಗ್ಗೆ ಮತ್ತು ಕಾಮಗಾರಿ ಆಗಿರುವ ಕಾರ್ಯದಲ್ಲಿ ಲೋಪದೋಷ ಆಗಿದೆ ಎಂದು ಶಾಸಕರ ಮುಂದೆ ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ವಿಜಯಾನಂದ ಕಾಶಪ್ಪನವರವರು ಮಾತನಾಡಿ, ಲೋಪದೋಷ ಆಗಿರುವ ಕಾಮಗಾರಿಗಳಲ್ಲಿ ಭಾಗಿಯಾದ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುತ್ತೇವೆ ಮತ್ತು ನನ್ನ ಮತಕ್ಷೇತ್ರದಲ್ಲಿ ಎಲ್ಲ ರೀತಿಯಿಂದ ಅಭಿವೃದ್ಧಿ ಕಾಮಗಾರಿಗಳು ಆಗಬೇಕೆಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನಿಮ್ಮ CVG ಸುದ್ದಿಯನ್ನೇ ಫಾಲೋ ಮಾಡಿ. ನಮಸ್ಕಾರ.
ಕೇಳಿ.
ಅವ್ರು ಕೇಳಿದ್ರೆ ಅವ್ರಿಗೆ ಸನ್ಮಾನ ಮಾಡಿದ್ರು ಸರ್, ಒಟ್ಟ
ನೋಡು, ತಪ್ಪಾಗತ್ತ, ನೀನ್ ಮಾತಾಡಬಾರ್ದು. ನೀನು ಸಾರ್ವಜನಿಕ ಆಗಿ ನೀನು ಊರಾಗ ಕೆಲಸ ಇಲ್ಲ ಅಂತ ಹೇಳು, ಅದನ್ನ ಒಪ್ಕೋತೀನಿ ನಾನು. ಆದ್ರೆ ಸದಸ್ಯರಾಗಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಹತ್ರ ನಿಮ್ಮ ಪಂಚಾಯತಿ ಸದಸ್ಯರು ಮಾತಾಡಬೇಕು.
ಸರ್, ಹಿರೇಗೌಡ ತಾಂಡದಾಗ ರೀ ಏರ್ ಟ್ಯಾಂಕ್ ಐತಿ ಸರ್. ಅದು ಪೂರ್ತಿ ಡೆಮೊಲಿಷ್ ಆಗೈತೆ ಸರ್. ಅದು ಇವತ್ತು ನಾಳೆ ಬೀಳಂಗೈತೆ ಸರ್. ಅದು ಎಲ್ಲ ಮೇಲೆ ಕಾಂಕ್ರೀಟ್ ಎಲ್ಲ ಒಳಗೆ ಬಿದ್ದು ಸರ್. ಅದು ಒಳಗೆ ಬಿದ್ದು ಮತ್ತೆ ಎಲ್ಲ ಕಾಂಕ್ರೀಟ್ ಬಿದ್ದು ಎಲ್ಲ ಪೈಪ್ ಎಲ್ಲ ಲಾಕ್ ಆಗ್ಬಿಟ್ಟು ಸರ್. ಮ್ಯಾಗ ಎಲ್ಲ ಸ್ವಚ್ಛ ಮಾಡಕ್ಕೆ ಯಾರು ಹೋಗಿಲ್ಲ ಸರ್. ಅದು ಭಯ ಬೀಳ್ತಾರೆ ಮೇಲೆ.
ಈ ಕಾಶಿರಾಯ.
ಹಿರೇಕೊಡಿ ತಾಂಡ ಸರ್.
ಅಲ್ಲ, ಹೊಸ ಟ್ಯಾಂಕ್ ಸ್ಯಾಂಕ್ಷನ್ ಆಗಿ
ತಾಂಡ ಲೆಟರ್ ಕೊಟ್ಟರೆ ಮಾಡಿಸ್ಕೊಡ್ತೀನಿ ಸರ್.
ಅದೊಂದು ಆಗಿರ್ಬೇಕಲ್ಲ, ಈಗ ಮಂಜೂರಾತಿ ಆಗಿರ್ಬೇಕಲ್ಲ.
ಆಗ್ಯಾವ ಸರ್, ಮಂಜೂರಾತಿ ಆಗ್ಯದ ಸರ್. ಹಿರೇಕೊಡಿ
ಇದ್ರಾಗಿರ್ಬೇಕಲ್ಲ ನಿಮ್ದು ಸ್ಕೀಮ್ನಾಗ ಈಗ.
ಸ್ಕೀಮ್ ಆಗೈತೆ ಸರ್ ಅದು.
ಐತಾ?
ಐತೆ ಸರ್.
ಮತ್ತೆ ಅದು ಡೆಮಾಲಿಷ್ ಮಾಡಿ ಹೊಸ.
ಅದು ಹಿರೇಕೊಡಿ ಐತೆ ಸರ್, ಹಿರೇಕೊಡಿ ತಾಂಡ ಇಲ್ಲ ಅಂತ ಹೇಳ್ಯಾರ ಸರ್.
ಹೌದಾ?
ಆನಂತರ ಸರ್ ಅದು ಇದು
ಒಂದು ಟೀಮ್ ಮಾಡಿ ತನಿಖೆ ಆಗಲಿ. ತನಿಖೆ ಆಗಿ ಅವ್ರು ಯಾರ್ಯಾರು ಅಲ್ಲಿ ಏನೇನು ಮಾಡಿದಾರೆ ಅನ್ನೋದೇ ಗೊತ್ತಿಲ್ಲ. ಅಲ್ಲಿ ಪಂಚಾಯತಿನೇ ಮುಗಿಸ್ಬಿಟ್ರ ಕತಿ.
ಸಾಹೇಬ್ರ, ಡಿ ತಹಸೀಲ್ದಾರ್ ಕೊಟ್ಟಿದ್ರು, ದೇಶಪಾಂಡೆ ಸರ್ ಕೊಟ್ಟಿದ್ರು, ಸಿ ಸರ್ ಕೊಟ್ಟಿದ್ರು. ಇವ್ರೇನು ಎನ್ಕ್ವೈರಿ ಮಾಡಿದ್ರು.
ಅಲ್ಲಿ ಕಮಿಟಿ ಬಂದ ಆಲ್ರೆಡಿ ಎನ್ಕ್ವೈರಿ ಆಗತ್ತದು.
ಕೊಟ್ಟಿರಿ ಸರ್. ಆಗಿಲ್ಲ ಸರ್, ಒಟ್ಟ ಕೊಟ್ಟಿರ.
ಈಗ ಆಗತ್ತೋ ಒಬ್ರದ.
ಜಿಲ್ಲಾ ಪಂಚಾಯತಿ ನೀವು ಅಲಿಗೇಷನ್ ಕೊಟ್ಟಿದ್ದಕ್ಕೆ ಕಮಿಟಿ ರಚನೆ ಮಾಡಿ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಹಾಕ್ಯಾರ. ಸಾಹೇಬ್ರಿಗೆ ಗೊತ್ತೈತಿ, ಬಂದು ಎನ್ಕ್ವೈರಿ ಮಾಡ್ತಾರ ಅವ್ರು.
ಎನ್ಕ್ವೈರಿ ಮಾಡಿ ಕ್ರಮ ತಗೋತಾರೆ ತಗೋ. ಮತ್ತೇನು ವಿಷಯ? ಹಾ, ಏ ನೋಡಪ್ಪ, ಮುಗ್ದಲ್ಲ.
ಮತ್ತೇನು? ಅವು ಬೇಡ ಸರ್, ಅದನ್ನ PDO ಒಟ್ಟ ಚಾರ್ಜ್ ಕೊಟ್ಟಿದ್ರು ಸರ್ ಶೇಖರ್.
ಏ ಚಾರ್ಜ್ ಕೊಟ್ಟಾನ, ರೊಕ್ಕ ಹೆಂಗ್ ಕೊಟ್ಟಾನ ಅಂತ ಹೇಳು. ಚಾರ್ಜ್ ಕೊಟ್ಟಿಲ್ಲ ಅಂತ ಹೆಂಗ್?
ಸರ್, ಮತ್ತೆ 20 ಲಕ್ಷ ಹೆಚ್ಚು ಕೊಟ್ಟಾರ.
ಹಾ, ನಿನಗೂ ಗೊತ್ತದು, ಖರ್ಚು ಮಾಡೋದು ನೀನಲ್ಲ, ನಿನಗೆ ಗೊತ್ತದೈತಿ. ಅವ ಅದು ಪಂಚಾಯತಿ ಚಾರ್ಜ್ ಕೊಡೋಣ ಪಂಚಾಯತ್ ಸರಿ.
ಏ 15 ಹಣಕಾಸು ಎಷ್ಟೈತಿ ನಿಂದು?
ಸರ್, ಟೋಟಲ್ 45 ಲಕ್ಷ ಸರ್, 23 24 ಸರ್.
ಏ ಬ್ಯಾಲೆನ್ಸ್ ಎಷ್ಟಿದೆಪ್ಪ?
ಬ್ಯಾಲೆನ್ಸ್ 5 ಲಕ್ಷ ಇದೆ ಸರ್.
ಹಾ,
5 ಲಕ್ಷ ಇದೆ ಸರ್ ಅಕೌಂಟ್.
ಸ್ವಲ್ಪ ಎದಕ್ಕೆ ಖರ್ಚು ಮಾಡಿ ನೋಡೋದು ರೊಕ್ಕನ ಎಲ್ಲ ಸರಿ.
ತೆಗೆದು ಸರ್, ತೆಗೆದು.
ಹೊಸದು ಇನ್ನೂ ಯಾವುದು ಬಂದಿಲ್ಲ ಸರ್. 24 25 ಬಂದಿಲ್ಲ ಸರ್ ಗ್ರ್ಯಾಂಟ್.
ಹೊಸ ಬರಲ್ಲ ಈ ವರ್ಷ. ಇದು ಬರಲ್ಲ.
ಇನ್ನು ಮುಂದೆ ಮಾಡ್ಬೇಕು ಸರ್, ಇನ್ನು ಈ ವರ್ಷದ್ದು. ಅದೇ ಮೊನ್ನೆ ಬಂದಿದೆ, ರಿಲೀಸ್ ಆಗಿದೆ ಸರ್.
ಹೌದು ಸರ್.
ಹೌದು ಸರ್, ಮೊನ್ನೆ ಆರ್ಡರ್ ಆಗಿದೆ.
ಆಯ್ತು ನೋಡಪ್ಪ, ಎಲ್ಲ ಸರಿ ಮೆಂಬರ್ ಕೇಳ್ಕೊಂಡು ಸರಿ ಕೆಲಸ ಮಾಡ್ಕೊಂಡು ಹೋಗು.
ಅಂಬೇಡ್ಕರ್ ಸರ್ ಹೊಸ ವಸತಿ ಮಾಡಿ ಸರ್, ಇನ್ನೂ ಆಯ್ಕೆ ಅಧ್ಯಕ್ಷ ಆದ್ಮೇಲೆ ಆಯ್ಕೆ ಮಾಡ್ತಾರೆ.
ಬಸವ ವಸತಿ ಭವಿಷ್ಯ. ಓಕೆ, ಸರಿ, ಓಕೆ, ಆಯ್ತಲ್ಲ, ಮುಗಿದಲ್ಲ, ಅವರು ಇರ್ತಾರೆ.
ಕೂಡಲ ಸಂಗಮ.
ರಾಜ್ಯ ಇಲಾಖೆ, ಜಿಲ್ಲಾ ಪಂಚಾಯಿತಿ ಬಾಗಲಕೋಟೆ ಹಾಗೂ ತಾಲೂಕ್ ಪಂಚಾಯಿತಿ ಹುನಗುಂದ ಹಾಗೂ ಇಳಕಲ್ ಅಡಿಯಲ್ಲಿ ಇಂದು ನಡೆದಿರುವಂಥ ಈ ಒಂದು ಗ್ರಾಮ ಪಂಚಾಯಿತಿಯ ಪ್ರಗತಿಯ ಪರಿಶೀಲನೆ ಸಭೆಯಲ್ಲಿ ಉಪಸ್ಥಿತರಿದ್ದು, ಇಷ್ಟೊತ್ತು ಸುಮಾರು 5 ಗಂಟೆಗಳ ಕಾಲ ಅನೇಕ ವಿಚಾರಗಳಲ್ಲಿ ಭಾಗವಹಿಸಿ ಚರ್ಚೆಯನ್ನು ಮುಗಿಸಿ ಚರ್ಚೆಯಲ್ಲಿ ಭಾಗವಹಿಸಿ ಉಪಸ್ಥಿತರಿದ್ದು ಇದೀಗ ತಾನೇ ಮಾತನಾಡುವಂಥ ನಮ್ಮ ಜಿಲ್ಲಾ ಪಂಚಾಯಿತಿಯ ಯೋಜನಾಧಿಕಾರಿಗಳು ಆತ್ಮೀಯರಾದಂಥ ಪುನೀತ್ ಅವರೇ ಹಾಗೂ ನಮ್ಮ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಮುರಳೀಧರ್ ದೇಶಪಾಂಡೆ ಅವರೇ, ನಮ್ಮ ಜಿಲ್ಲಾ ಪಂಚಾಯಿತಿಯ ಅಭಿಯಂತರಾದಂಥ ನಾಯ್ಕ ಅವರೇ ಹಾಗೂ ನಮ್ಮ ಕೃಷಿ ಇಲಾಖೆಯ ಅಧಿಕಾರಿಗಳಾದಂಥ ಅಂಟ್ರತಾನೆಯವರೇ ಹಾಗೂ ಉಪಸ್ಥಿತಿರುವಂಥ ನಮ್ಮ ತಾಲೂಕು ಪಂಚಾಯತಿ ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೇ, ಕಾರ್ಯದರ್ಶಿಗಳೇ, ಎಲ್ಲ ಪಂಚಾಯತಿಯ ಅಧ್ಯಕ್ಷರೇ ಹಾಗೂ ಸದಸ್ಯರೇ, ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಕಳೆದ 5 ಗಂಟೆಗಳ ನಂತರ ಈ ಒಂದು ವಿಶೇಷ ಸಭೆ ನನ್ನ ತಲೆಯಲ್ಲಿ ಬಹಳ ದಿವಸದಿಂದ ಇತ್ತು. ಯಾಕಂದರೆ ಸಾರ್ವಜನಿಕರು ಸಮಸ್ಯೆಗಳನ್ನು ತೆಗೆದುಕೊಂಡು ಬರ್ತಾರೆ, ಅದು ಜನಪ್ರತಿನಿಧಿಗಳು ಆಲಿಸಬೇಕು. ಒಬ್ಬ ಜನಪ್ರತಿನಿಧಿಯೇ ಒಂದು ಸವಾಲನ್ನು ಮಾಡಿಕೊಂಡು ಒಬ್ಬ ಜನಪ್ರತಿನಿಧಿ ಒಬ್ಬ ಜನಪ್ರತಿನಿಧಿ ಹತ್ರ ಬಂದು ದೂರನ್ನು ಸಲ್ಲಿಸಿದಾಗ ಏನಾಗುತ್ತೆ ಅನ್ನೋದು ವ್ಯತ್ಯಾಸ. ಆ ವ್ಯತ್ಯಾಸಗಳನ್ನು ಕಂಡು ಅವರಿಗೆ ಹೇಳಿ ಹೇಳಿ ಸಾಕಾಗಿತ್ತು. ಬೆಳಗ್ಗೆ ಬಂದ ತಕ್ಷಣ ಗ್ರಾಮ ಪಂಚಾಯತ್ ಸದಸ್ಯರು ನಾನು PDO ಮಾತು ಕೇಳೋದಿಲ್ಲ, ತಾಲೂಕು ಪಂಚಾಯತ್ EO ಮಾತು ಕೇಳೋದಿಲ್ಲ, ಕಾರ್ಯದರ್ಶಿ ಮಾತು ಕೇಳೋದಿಲ್ಲ, ಕಡೆಗೆ ವಾಟರ್ ಮ್ಯಾನ್ ಬಿಲ್ ಕಲೆಕ್ಟರ್ ಮಾತು ಕೇಳಲ್ಲ ಅಂತ ಹೇಳ್ತಾರೆ ಬಂದು. ಇದು ಫೈನಲ್. ಇದು ಇದನ್ನ ನೋಡಿ ನೋಡಿ ನನಗೂ ಒಂಥರ ಈ ಒಂದು ಸಭೆಯನ್ನು ಮಾಡಿ ನೋಡೋಣ, ಒಂದು ಪ್ರಾಯೋಗಿಕವಾಗಿ ಅಧಿಕಾರಿಗಳೊಂದಿಗೆ ಮತ್ತು ನಿಮ್ಮ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು ಮತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರೊಂದಿಗೆ ಒಂದು ವಿಶೇಷ ಸಭೆಯನ್ನು ಮಾಡಿ ಏನಾದರೂ ಒಂದು ಬದಲಾವಣೆ ತರೋಣ. ಯಾಕಂದರೆ ಕೆಲವಷ್ಟು ಸಾರಿ ನಾನು ನೋಡಿದ್ರಿ, ತಾವು ಕೂಡ ಬಹಳಷ್ಟು ನೋಡಿದ್ರಿ, ಇಲ್ಲಿ ಅಧ್ಯಕ್ಷರ ಮಧ್ಯೆ ಮತ್ತು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮಧ್ಯೆ, ಕಾರ್ಯದರ್ಶಿಗಳ ಮಧ್ಯೆ, ಸಿಬ್ಬಂದಿ ವರ್ಗದ ಜೊತೆಗೆ ಅನೇಕ ವ್ಯತ್ಯಾಸಗಳು, ಮಾತಿನ ಚಕಮಕಿ ಹೇಳಿದ್ರಲ್ಲ, ಸುಮ್ಮನೆ ಘರ್ಷಣೆ, ಅದಕ್ಕೆ ಪ್ರತಿಷ್ಠೆ ಅಂತ. ಈ ಪ್ರತಿಷ್ಠೆ ಒಂದು ದೊಡ್ಡದು, ನಾನು ಅನ್ನೋದು ಇದೆಲ್ಲರಿಗೂ ಇರ್ತದೆ ಸಹಜವಾಗಿ. ನಾನು ಅಧ್ಯಕ್ಷ ಅಂತ ಅವರು, ನಾನು PDO ಅಂತ ನೀವು, ನಾನು ಕಾರ್ಯದರ್ಶಿ ಅಂತ ನೀವು, ನಾನು ಸದಸ್ಯ ಅಂತ ಗ್ರಾಮ ಪಂಚಾಯತ್ ಸದಸ್ಯರು. ಈ ರೀತಿ ಸಹಜವಾಗಿ ಇದು ರಾಜಕಾರಣದಲ್ಲಿ ಒಬ್ಬ ಜನಪ್ರತಿನಿಧಿಗಳಿಗೆ ಆಗುವಂಥದ್ದು. ನಾನು ನೋಡಿದ್ದೀನಿ, ಎಲ್ಲ ಹಂತವನ್ನು ನೋಡಿ ಬಂದಿದ್ದೀನಿ. ಯಾಕಂದ್ರೆ ರಾಜಕೀಯ ಕುಟುಂಬದಲ್ಲೇ ನಾನು ಜನಿಸಿದ್ದೀನಿ. 50 ವರ್ಷ ವ್ಯಕ್ತಿಸಿದ ನನ್ನ ಕುಟುಂಬ, ಮೂರನೇ ದಶಕ, ಮೂರನೇ ಡಿಕೇಡ್ ಇದು ತಲೆಮಾರು, ಇವೆಲ್ಲ ನೋಡಿದ್ದೀನಿ. ಅದಕ್ಕೆ ನಿಮ್ಮ ಮಧ್ಯೆ ಅವ್ರ ಮಧ್ಯೆ ಒಂದು ತಾಳ್ಮೆ ಅನ್ನೋದು ಇತ್ತು ಅಂದ್ರೆ, ನಿಮ್ಮ ಮಧ್ಯೆ ಅವ್ರ ಮಧ್ಯೆ ಒಂದು ಹೊಂದಾಣಿಕೆ ಅನ್ನೋದು ಇತ್ತು ಅಂದ್ರೆ, ಖಂಡಿತವಾಗಿ ಮಹಾತ್ಮ ಗಾಂಧೀಜಿಯವರು ಕಂಡಂಥ ಕನಸು ಗ್ರಾಮ ಸ್ವರಾಜ್ಯಗಳಾಗಬೇಕು ಅನ್ನೋದು ಖಂಡಿತವಾಗಿ ಆಗುತ್ತೆ. ಯಾಕಂದ್ರೆ ಏನಾದರೂ ಅಭಿವೃದ್ಧಿಗಳನ್ನು ಮಾಡಬೇಕು. ಸಾಕಷ್ಟು ಇವತ್ತು ನೇರವಾಗಿ ಇವತ್ತು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ನಾವು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಗ್ರಾಮ ಸ್ವರಾಜ್ಯ ಆದಾಗ ಇವತ್ತು ದೇಶ ಅಭಿವೃದ್ಧಿ ಆಗುತ್ತೆ ಅನ್ನೋ ಮಾತನ್ನು ಇಟ್ಕೊಂಡು ನೇರವಾಗಿ ಗ್ರಾಮ ಪಂಚಾಯತಿ ಇವತ್ತು ಅಭಿವೃದ್ಧಿ ಆಗಬೇಕು ಗ್ರಾಮೀಣ ಮಟ್ಟ ಅಂದರೆ. ಆ ಒಂದು ನಿಟ್ಟಿನಲ್ಲಿ ವ್ಯತ್ಯಾಸಗಳು ಬಹಳಷ್ಟು ಆಗಬಾರ್ದು. ಆ ವ್ಯತ್ಯಾಸಗಳಾದಾಗ ಏನಾಗುತ್ತೆ, ಅನಿವಾರ್ಯವಾಗಿ ನಮ್ಮ ಅಧಿಕಾರದಲ್ಲಿರುವಂಥ ನಮಗೆ ಬಹಳ ತೊಂದರೆಗಳಾಗ್ತವೆ.
ಹೇಗೆ ಇವನ್ನ ಎದುರಿಸೋದು, ಹೇಗೆ ಸಮಸ್ಯೆಯನ್ನು ಬಗೆಹರಿಸೋದು ಅನ್ನೋದನ್ನು ನಮ್ಮ ಹಂತದಲ್ಲಿ ನಾವು ನಡೀತಾ ಇರ್ತೀವಿ, ನಮ್ಮ ಹಂತದಲ್ಲಿ ನಾವು ಕಾರ್ಯವನ್ನು ಮಾಡ್ತಿರ್ತೀವಿ. ಆದರೆ ತಳಹಂತದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಈ ಉದ್ಭವ ಆದ್ರೆ ಇದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಒಂದು ವಿಶೇಷ ಸಭೆಯನ್ನು ಇವತ್ತು ನಾನು ತುರ್ತಾಗಿ ಕರೆದ ಈ ಸಭೆಯನ್ನು. ಬಹುತೇಕ 2 ದಿವಸದ ಹಿಂದೆ ನಾನು ನಿಮ್ಮ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟೆ. ಆದರೂ ಕೂಡ ತಾವೆಲ್ಲ ಬಂದಿದ್ದೀರಿ, ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ನಮ್ಮ ವಿಶೇಷವಾಗಿ ಯೋಜನಾ ಅಧಿಕಾರಿಗಳು ಮತ್ತು ನಮ್ಮ ಎಲ್ಲ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಬಂದಿದ್ದರು. ಭಾಗವಹಿಸಿ ಒಂದು ಒಳ್ಳೆಯ ಚರ್ಚೆ ಒಂದು ಬೆಳವಣಿಗೆ ಆಗಿದೆ ಅನ್ನೋ ನನ್ನ ಭಾವನೆ. ಬಹುತೇಕ ಇದರಿಂದ ಮುಂದಿನ ಎಲ್ಲ ಒಂದು ಕಷ್ಟಗಳು, ಅಂದರೆ ಒಂದು ಪಂಚಾಯತಿಲಿರುವಂಥ ಅನೇಕ ನಿಮ್ಮ ಅವರ ಮಧ್ಯೆ ಇರುವಂಥ ವ್ಯತ್ಯಾಸಗಳನ್ನು ಸರಿ ಆಗತ್ತೆ ಅನ್ನೋ ಒಂದು ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತೇನೆ. ಖಂಡಿತವಾಗಿ ಹಾಗೆ ಆಗುತ್ತೆ, ಯಾಕಂದರೆ ಅದು ಹೊಂದಾಣಿಕೆ ಆಗಬೇಕಾಗಿರುತ್ತೆ. ಆ ನಿಟ್ಟಿನಲ್ಲಿ ಇದು ಪ್ರಾಯೋಗಿಕವಾಗಿ ಇವತ್ತು ನಾವು ಒಂದು ಸಭೆಯನ್ನು ಮಾಡಿದ್ದೀವಿ. ಬಹುತೇಕ ಇದನ್ನು ನಾನು ಅಟ್ಲೀಸ್ಟ್ ಒಂದು 2 ತಿಂಗಳು ಅಥವಾ 3 ತಿಂಗಳಿಗೆ ಒಂದು ಸಭೆಯನ್ನು ಮಾಡೇ ಮಾಡ್ತೀವಿ. ಯಾಕಂದರೆ ನಾವು ನೇರವಾಗಿ ಗ್ರಾಮ ಪಂಚಾಯಿತಿ ಮಟ್ಟದಿಂದ ನಾವು ಅಭಿವೃದ್ಧಿಯನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದು ನನಗೂ ಕೂಡ ಮಾಹಿತಿಗಳು ಬರ್ತಾವೆ, ಅನೇಕ ವಿಚಾರಗಳು ನನಗೂ ತಿಳಿದು. ಯಾಕಂದರೆ ಕೆಲವಷ್ಟು ಮೂಲಭೂತ ಸೌಕರ್ಯಗಳ ಕೊರತೆ ಇರ್ತಾವೆ, ಕುಡಿ ನೀರಿರ್ಬೋದು, ರಸ್ತೆ ಇರ್ಬೋದು, ಏನು ಮೂಲಭೂತ ಸೌಕರ್ಯಗಳಿಗೆ ನಾವು ಏನು ಮಾಡಬೇಕು ಸರ್ಕಾರದ ವತಿಯಿಂದ ಅನ್ನೋದು ಕೂಡ ನಮಗೊಂದು ಮಾಹಿತಿಯನ್ನು ಕೂಡ ಸಿಕ್ಕಂತಾಗತ್ತೆ. ಮತ್ತು ಮುಂದೆ ಯಾವ ರೀತಿ ಅಭಿವೃದ್ಧಿ ಪಡಿಸೋದಕ್ಕೆ ನಾವು ಅಣಿ ಆಗಬೇಕು ಅನ್ನೋದು ಕೂಡ ನಮಗೆ ಅನುಕೂಲ ಆಗತ್ತೆ ಅನ್ನೋ ಒಂದು ವಿಚಾರದಲ್ಲಿ ಸಾಕಷ್ಟು ವಿಚಾರ ಗ್ರಾಮ ಪಂಚಾಯತಿ ಪ್ರತಿಯೊಂದು ಗ್ರಾಮದ ವಿಷಯಗಳು ಇವತ್ತು ನನ್ನ ಗಮನಕ್ಕೆ ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ನಿಜವಾಗಲೂ ನನಗೆ ಮನಸ್ಸಿಗೆ ತೃಪ್ತಿಯನ್ನು ತಂದಿದೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿ ಸಭೆಗಳಾದರೆ ಅಧಿಕಾರಿಗಳ ಮಧ್ಯೆ, ಸಾರ್ವಜನಿಕರ ಮಧ್ಯೆ ಯಾವುದೇ ವ್ಯತ್ಯಾಸ, ಭಿನ್ನಾಭಿಪ್ರಾಯ ಇಲ್ಲದೆ ಮುಂದೆ ನಡೆಯೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ, ಕಾರ್ಯದರ್ಶಿಗಳಿಗೆ, ನಮ್ಮ ತಾಲೂಕು ಪಂಚಾಯತಿ ಇರ್ಬೋದು, ಎಲ್ಲರಿಗೂ ನಾನು ಒಂದೇ ನಿಮಗೆಲ್ಲರಿಗೂ ಸೂಚನೆ ಕೊಡೋದೇನೆಂದ್ರೆ, ಸ್ವಲ್ಪ ತಾಳ್ಮೆಯಿಂದ ಕೆಲಸ ಮಾಡಿರಿ. ತಾಳ್ಮೆಯಿಂದ, ಯಾಕಂದರೆ ಅಲ್ಲಿ ವ್ಯತ್ಯಾಸಗಳು ಬಂದೇ ಬರುತ್ತೆ, ಅವ್ರಿಗೂ ಇರುತ್ತೆ. ನಾನು ಅಧ್ಯಕ್ಷ ಅನ್ನೋದು ಅವರಿಗೆ, ಜನಪ್ರತಿನಿಧಿಗಳಿಗೆ, ನಾನು MLA ಅನ್ನೋದು ಒಂದು ಕಡೆ. ಈ ಒಂದು ಪ್ರತಿಷ್ಠೆ ಇವತ್ತು ಇಲ್ಲಿ ವ್ಯತ್ಯಾಸ ತರಬಾರ್ದು. ಭಾಳಷ್ಟು ವ್ಯತ್ಯಾಸ ತಂದ್ರೆ ಅಲ್ಲಿ ಅಭಿವೃದ್ಧಿಗೆ ಕುಂಠಿತ ಆಗುತ್ತೆ. ಆ ವ್ಯತ್ಯಾಸಗಳನ್ನು ಸರಳ ರೀತಿಯೊಳಗೆ ಮುಗಿಸ್ಕೊಳ್ಳೋದು, ಮುನ್ನಡೆಯೋದು ಭಾಳ ಒಳ್ಳೆಯದು. ಆ ನಿಟ್ಟಿನಲ್ಲಿ ತಾವು ಕೂಡ ಸ್ವಲ್ಪ ಸ್ಪಂದಿಸಿ ಸಹಜವಾಗಿರುವಂಥ ವ್ಯತ್ಯಾಸಗಳನ್ನು ಅಲ್ಲೇ ಬದಿಗೊತ್ತಿ ತಾವು ಹೊಂದಾಣಿಕೆಯಾಗಿ ಸ್ವಲ್ಪ ಮುನ್ನಡೆದ್ರೆ ಅಭಿವೃದ್ಧಿ ಖಂಡಿತ ನಾವು ಮಾಡಬೇಕು. ಯಾಕಂದ್ರೆ ನಾವೆಲ್ಲರೂ ಒಂದು ಜವಾಬ್ದಾರಿಯಿಂದ ಇಲ್ಲಿದ್ದೀವಿ. ಯಾಕಂದ್ರೆ ಜನಪ್ರತಿನಿಧಿಗಳು ನಾವು, ಸರ್ಕಾರದ ಪ್ರತಿನಿಧಿಗಳು ಎಲ್ಲರೂ ಕೂಡ ಒಂದು ಜವಾಬ್ದಾರಿಯುತವಾಗಿ ಕೆಲಸ ಮಾಡಿದಾಗ ಅವು ಏನಾದರೂ ಒಂದು ಬದಲಾವಣೆಯನ್ನು ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಹಕರಿಸ್ತೀರಿ ಅನ್ನೋ ಒಂದು ವಿಶ್ವಾಸದೊಂದಿಗೆ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ತಾವೆಲ್ಲ ಬಂದು ಇದರಲ್ಲಿ ಭಾಗವಹಿಸಿದ್ರಿ. ಈಗಾಗಲೇ ನಾವು ಅನೇಕ ವಿಚಾರಗಳನ್ನು ಚರ್ಚೆ ಆಗಿದೆ. ಚರ್ಚೆ ಆಗಿದ್ದು ಕೂಡ ತಮಗೆ ಎಲ್ಲರಿಗೂ ಕೂಡ ಗಮನಕ್ಕೆ ಬಂದಿದೆ. ಅದನ್ನು ನಾನು ಈಗಾಗಲೇ ಒಂದು ಪ್ರೊಸೀಡಿಂಗ್ಸ್ ಕೂಡ ಮಾಡೋಕ್ಕೆ ನಾನು ಸೂಚನೆ ಕೊಟ್ಟಿದ್ದೀನಿ. ಸಂಬಂಧಪಟ್ಟ ಇಲಾಖೆಗೆ ತಾವು ಅದನ್ನು ಕಳಿಸುವಂಥ ವಿಚಾರ ಮಾಡಿರಿ. ಅದಕ್ಕೆ ನನಗೂ ಒಂದು ಆ ಪ್ರತಿಯನ್ನು ಕೊಟ್ಟರೆ ನಾನು ಕೂಡ ಯಾವ್ಯಾವ ಕಾಮಗಾರಿ ಅದಾವ ಅನ್ನೋದು ನನಗೂ ಕೂಡ ಒಂದು ಮಾಹಿತಿ ಇದ್ದಂತಾಗುತ್ತೆ. ಮತ್ತು ತಾವೆಲ್ಲ ಸ್ವಲ್ಪ ಜವಾಬ್ದಾರಿಯುತವಾಗಿ ಬದ್ಧತೆಯಿಂದ ತಮ್ಮ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸುವಂಥವ್ರು ಆಗಬೇಕು ಅನ್ನೋದು ಮಾತು ಕೂಡ ತಮಗೆ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನು 5 ಗಂಟೆ ಆದರೂ ಕೂಡ ನಮ್ಮ ಎಲ್ಲ ಜನಪ್ರತಿನಿಧಿಗಳು ಮತ್ತು ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ಮತ್ತೊಮ್ಮೆ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.